Bommai, I love you Bommai. Bommai, Bommai, I love you Bommai. I love you Bommai. I love you Bommai. I love you, I love you, love, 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 love. ನಮಸ್ಕಾರ, ನಮಸ್ಕಾರ ಕರ್ನಾಟಕ. ಜಗದೀಶ್ ಅವ್ರನ್ನ ಕೇಳಿದ್ದು ಕೇಳಿದ್ದು, ಯಾರು ಸಾರ ಎಕ್ಸ್ CM, X CM ಹೇಳಿ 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 ಅಂತ. ನಾನು ಹೇಳ್ದೆ, ಅದು ಸಂಬಂಧಪಟ್ಟವ್ರು ಏನೋ ರೆಸ್ಪಾಂಡ್ ಮಾಡಿದ್ರೆ ಓಕೆ, ಇಲ್ಲ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಅದನ್ನ ಹಾಕಿದಾಗ ಸುಪ್ರೀಂ ಕೋರ್ಟ್ ತನಿಖೆ ಮಾಡಿ ಯಾರು ಅಂತ ಹೇಳುತ್ತೆ, ವೆಯ್ಟ್ ಮಾಡಿ ಅಂದ. ನಿಮ್ಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಹಾಕೋವರೆಗೂ ವೆಯ್ಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಕರ್ನಾಟಕವೇ ಖುಷಿ ಬೀಳೋ ಒಂದು ವಿಚಾರ ಆಗಿದೆ. ಏನು ಅಂತ ಎಲ್ಲ ಕೇಳಿ. ಇವತ್ತು ಯಶವಂತಪುರ ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ದ, ಸಾರ್ ನಿಮ್ಗೊಂದು ನೋಟಿಸ್ ಕೊಡಬೇಕು ಅಂತ. ನಾನು ಎದೆ ಡಗಡಗಡ ಡಡ ಡಗಡ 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 ಪೊಲೀಸರು ಮಾಡಿದ ತಕ್ಷಣ ಆಮೇಲೆ ಏನು ಅಂತ ಕೇಳಿದೆ. ಅದಕ್ಕೆ ಅವನು ಹೇಳ್ದ, ಸಾರ್ ಬೊಮ್ಮಾಯಿ ಸಾಹೇಬ್ರು PA ನಿಮ್ಮ ಮೇಲೆ ಕಂಪ್ಲೇಂಟ್ ಒಂದು ಕೊಟ್ಟಿದ್ದಾರೆ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಮಾತಾಡ್ತಾ ಇದ್ದೀರಂತೆ ಅವ್ರ ಬಗ್ಗೆ ಅಂತ. ಅಯ್ಯೋ ಹೌದಾ, ನಾನು ಮಾತಾಡ್ತಾ ಇದ್ದು ಎಕ್ಸ್ CM ಬಗ್ಗೆ. ಯಾವ ಎಕ್ಸ್ CM ಅವರು? ಓ ex CM you ಕಮ ಬೊಮ್ಮಾಯಿ, ನೀವು ನೀವಾ ಅದು ನೀವಾ? ಅಯ್ಯೋ ದೇವರೇ, ಕರ್ನಾಟಕ ಪೂರ್ತಿ ಕೇಳ್ತಾ ಇದೆ ನನ್ನ ಹಿಂದೆ ಬಿದ್ದಿದೆ. ಹೇಳ್ರಿ ಯಾರ CM ಅಂತ. ನೋಡಿ ಕರ್ನಾಟಕ, ನಾನಂತೂ ಯಾರಿಗೂ ಹೇಳಿಲ್ಲ. ಈಗ ಬೊಮ್ಮಾಯಿಯವರು ಅಲ್ಲಿ ಯಶವಂತಪುರ ಯಾವ್ದದು IT cell ಅಂತ ಮಾಡಿದ್ದಾರೆ, ಅಂದ್ರೆ ಇಂಟರ್ನೆಟ್ ಸಂಬಂಧಪಟ್ಟಂಗೆ. ಅಲ್ಲೊಂದು ಅವ್ರ PA ಕೈಯಲ್ಲಿ ಕಂಪ್ಲೇಂಟ್ ಆಗಿದೆ ಅಂತೆ, ಜಗದೀಶ್ ಅನ್ನೋರು ನನ್ನ ತ್ವೇಷಮತೆ ಮಾಡ್ತಾ ಇದ್ದಾರೆ ಯಾರೋ CM ಅಂತ. ನಾನಂತೂ ಬೊಮ್ಮಾಯಿ ಹೆಸರು ಎಲ್ಲೂ ಹೇಳಿಲ್ಲ, ಬೊಮ್ಮಾಯಿನೇ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. Confirm. Bommai, Bommai, I love you Bommai. Bommai, Bommai, I love you Bommai. Bommai, Bommai, I love you Bommai. I love you Bommai. I love you Bommai. I love you, I love you, love, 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 love.